ನಮಸ್ಕಾರ ಗೆಳತಿಯರೇ, Ratnaprabha ಮಧ್ಯಮ ಕುಟುಂಬ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಶನಿವಾರ, ಶನಿವಾರದ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನನ್ನ ಮಗ ಬರ್ತಾನೆ ರೀ. ಡ್ರೆಸ್ಗಳು ಯಾವ ಕೊಟ್ಟಾರಿ ಇವು?
ಸ್ಕೌಟ್ಸ್ ಅಂಡ್ ಗೈಡ್ಸ್.
ನಿಮ್ಮ ಸ್ಕೂಲ್ನಲ್ಲಿ?
ಹಾ.
ಏನೇನವರು?
ಇದು ಕ್ಯಾಪ್. ಇದು ಬೆಲ್ಟ್. ಪ್ಯಾಂಟಿಗೆ ಹಾಕೊಂಬ. ಇದು ಸ್ಕಾರ್ಫ್. ಇದಕ್ಕ ಹಿಂಗ್ ಮಡ್ಚಿ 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 ಹಿಂಗ್ ಹಾಕ್ತಾರ ಹಿಂಗ್. ಅದಕ್ಕ ಇದಕ್ಕೆ ಹಿಂಗ್ ಹಾಕ್ಲಕ್ಕ ಇದು ಜಿಪ್ಪಿನ್. ಮತ್ತಿದು ಅಂಗಿ, ಶರ್ಟ್.
ಶರ್ಟ್ ಅಬ್ಬ ಭಾರಿ ಅದ. ಇದಕ್ಕೇನು ದುಡ್ಡು ತೊಗೊಂಡ್ರೇನು?
ಇಲ್ಲ, ಫ್ರೀ.
ಫ್ರೀ. ಹೋಗಿ ಹೋಗಿ ಕೈ ಕಾಲು ಮಾರಿ ತಕೋ ಹೋಗಿ, ಎಷ್ಟು ಪಸಿನ ಬಿಟ್ಟು ನೋಡಿ. ನೋಡಿ ಹೋಗಿ ಕೈ ಕಾಲು ಮಾರಿ ತಗೊಂಡ್ ಬಾ ಹೋಗ್. ಯಾವಾಗಲೂ ಹಾಗೇನೆ ನನ್ನ ಮಗ ಸ್ಕೂಲಿಲಿಂದ ಬಂದ ತಕ್ಷಣ, ಅಂದರೆ ಸ್ಕೂಲ್ನಲ್ಲೇ ಏನೇನು ಆಗ್ಯದ ಏನೇನಿಲ್ಲ ಅಂತ ಅನ್ನೋದು ಬಂದ ರಿಪ್ಲೈನ ಹೇಳ್ತಾನೆ ನೋಡ್ರಿ. ಇವತ್ತು ಶನಿವಾರ ಬೇರೆ ಅಲ್ಲ, ಹಾಗಾಗಿ 1 ಗಂಟೆಗೆ ಬಂದನು. ಈಗ ನಾವು ಸ್ಕೂಲಿಲಿಂದ ಬಂದಿದ ತಕ್ಷಣ ಅವನಿಗೆ ಎಲ್ಲ ಇವು ಬಟ್ಟೆಗಳನ್ನೆಲ್ಲ ನೋಡ್ದೆ, ಅವನು ಕೂಡ ಚಲೋ ಇದ್ದವು, ಚಲೋ ಇದ್ದೀವಿ ರೀ ಬಟ್ಟೆಗಳೆಲ್ಲ. ಇದು ಅವ್ರ ಸ್ಕೂಲ್ ಕಡೆಯಿಂದನೇ ಉಚಿತವಾಗಿ ಕೊಟ್ಟಾರ ಅಂತ ಹೇಳಿದ್ರು. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಆಗಿದ ನಂತರ ಇವತ್ತು ನಾವು ಸ್ವಲ್ಪ ಹೊಲಕ್ಕೆ ಹೋಗಬೇಕು ಅಂಥೇಳಿ, ಸಂಡೇ ಆಗೋದಿಲ್ಲ ಅಂಥೇಳಿ, ಹಾಗಾಗಿ ಇವತ್ತು ನಾನು ಈಗ ತಯಾರಾಗಿ ಈಗ ನಾವು ಹೊಲಕ್ಕೆ ಹೋಗಬೇಕು. ಇವತ್ತು ಶನಿವಾರ ಅದ ಅಂಥೇಳಿ ನಾವು ಹೊಲಕ್ಕೆ ಹೋಗ್ಲತ್ತಿದ್ದೇವೆ ರೀ. ಯಾಕಂದರೆ ಸಂಡೇ ಯಾವಾಗಲೂ ಲೇಟಾಗಿ ಏಳೋದು ಕೂಡ ಲೇಟು. ಹಾಗಾಗಿ ಇವತ್ತು ಶನಿವಾರ ಇತ್ತು, ಸ್ಕೂಲ್ ಕೂಡ ಜಲ್ದಿ ಅಂದರೆ ಹಾಫ್ ಇರ್ತದಲ್ಲ, ಅಂದರೆ ನಮ್ಮ ಮಗನಿಗೆಲ್ಲ ಊಟ ಮಾಡಿಸಿ ಮತ್ತು ನಮ್ಮ ಯಜಮಾನ್ರು ಕೂಡ ಊಟ ಮಾಡಿದ್ರು. ನಂತರ ಈಗ ಹೊಲಕ್ಕೆ ಹೋಗ್ಲತ್ತಿದ್ದೆವು. ನಮ್ಮ ಹುಮ್ನಾಬಾದ್ ರಸ್ತೆ ಹೇಗಿದೆ ಅಂತ ಅನ್ನೋದು ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ, ನಮ್ಮ ಹುಮ್ನಾಬಾದ್ ಹ್ಯಾಂಗೆ ಕಾಣಿಸ್ಲತ್ತದ ರೋಡು ಅಂಥೇಳಿ. ನಮ್ಮಲ್ಲಿ ಹೈವೇ ರೋಡ್ ಇದ್ರೂ ಕೂಡ ಎಷ್ಟು ಶಾಂತ ಇರ್ತದ, ಟ್ರಾಫಿಕ್ ಕೂಡ ಅಷ್ಟೇ ಕಡಿಮೆನೇ ಅಂತ ಕಡಿಮೆನೇ ಇರ್ತದ್ರಿ ನಮ್ಮ ಕಡೆಗೆಲ್ಲ. ಹೈವೇ ರೋಡ್ ಇದ್ರೂ ಕೂಡ ಜಾಸ್ತಿ ವೆಹಿಕಲ್ಗಳು ಓಡಾಡಂಗಿಲ್ಲ. ಈಗ ನೋಡ್ರಿ ನಾವು ಹೋಲತ್ತಿದ್ದೆವು. ಈಗ ನೋಡ್ಬೋದು ಮಧ್ಯಾಹ್ನ 2 ಗಂಟೆ ಆಗ್ಲತ್ತದ್ರಿ. ಅಂದರೆ ಊಟ ಮಾಡಿದ ತಕ್ಷಣ ನಾವು ಈಗ ಹೊಲಕ್ಕೆ ಹೊಂಟಿದ್ದೆವು. ಅಂದರೆ ಸುತ್ತಮುತ್ತ ನೋಡ್ಬೋದು ಎಷ್ಟು ತಂಪಾಗಿರುವಂಥ ವಾತಾವರಣ, ಹಸಿರು, ಎಲ್ಲ ಕಡೆ ಹಸಿರು.
ಮಳೆ ನಿನ್ನೆ ಬಂದಿತ್ತು, ಇವತ್ತು ಏನು ಮಳೆ ಬಂದಿದ್ದಿಲ್ಲ. ಭಾಳ ಚಲೋ ಅನ್ಸ್ಲತ್ತಿತ್ತು. ವಾತಾವರಣ ಕೂಡ ತುಂಬಾ ಇಷ್ಟ ಆಯಿತು. ಹೋತಾ ಹೋತಾ ಹಾದಿದಾಗ ನಿಮಗೆ ಈಗ ತೋರಿಸ್ತಾ ಇದ್ದೀನಿ ನೋಡ್ರಿ, ಎಷ್ಟು ಚಲೋ ಗಿಡಗಳು ಅವ ಅಂಥೇಳಿ. ಹಾಗೆ ಇಲ್ಲಿ ನೋಡ್ಬೋದು ನಾ ರಸ್ತೆಗಳು ಕೂಡ ಎಷ್ಟು ಖಾಲಿ ಖಾಲಿ ಇರ್ತದ. ಅಂದರೆ ಮಧ್ಯಾಹ್ನದ ಟೈಮಲ್ಲಿ ಭಾಳ ಅಂದರೆ ಭಾಳ ಖಾಲಿ ಇರ್ತದೆ ರೀ. ಅಂದರೆ ದೊಡ್ಡ ದೊಡ್ಡ ಸಿಟಿದಾಗ ಭಾಳ ಎಷ್ಟು ಸಮೀಪ ಹಾದಿ ಇದ್ರೂ ಕೂಡ ಅಲ್ಲಿ ಜಾಸ್ತಿನೇ ಟ್ರಾಫಿಕ್ ಇರ್ತದ. ನಮ್ಮ ಕಡೆಗೆ ಹಾಗಿಲ್ಲ. ನಮ್ಮದು ಕೂಡ ಇಲ್ಲಿ ಹೈವೇ ರೋಡೇ ಅದ ಅಂದ್ರೂ ಕೂಡ ಅಷ್ಟೊಂದು ಗಾಡಿಗಳೇನು ಹೋಗಂಗಿಲ್ಲ ರೀ. ಎಷ್ಟು ಸೈಲೆಂಟ್ ಅನಿಸ್ತದೆ ಗೊತ್ತಾ, ಒಂದೊಂದು ಸಲ ಭಾಳ ಶಾಂತ ಅನ್ನಿಸ್ತದೆ ರೀ. ಈಗ ನೋಡ್ಬೋದು, ಈಗ ಇಲ್ಲೆಲ್ಲ ನೀಲಗಿರಿ ಗಿಡಗಳು ಅವ ನೋಡ್ರಿ. ಇಲ್ಲೆಲ್ಲ ರೋಡಿಗೊಂಟ ನೀಲಗಿರಿ ಗಿಡಗಳು ಕೂಡ ಹಚ್ಚಾರ. ಇಲ್ಲಿ ಒಬ್ಬರು ಬಗೀಚಾದಪ್ಲೆ ಒಂದು ಮಾವಿನಕಾಯಿದು ಗಿಡಗಳದೇ ಹೊಲದಾಗ ಅಗಿಗಳು ಎಲ್ಲ ಹಚ್ಚಿದಾರ. ಅವು ಒಂದು 5 ವರ್ಷನಾಗ ಬರ್ತಾವ ಅಂಥೇಳಿ ಆ ಥರ ಇರುವಂಥ ಮಾವಿನಕಾಯಿ ಅಗಿಗಳು ಕೂಡ ಹಚ್ಚಿದ್ರು. ಎಷ್ಟು ಶಾಂತ ಅನಿಸ್ಲತ್ತದ ನೋಡ್ರಿ. ರೋಡ್ ಕೂಡ ಭಾಳ ತಂಪು. ಅಂದರೆ ಇವತ್ತು ಬಿಸಿಲು ಕೂಡ ಇದ್ದಿದ್ದಿಲ್ಲ, ಹಾಗಾಗಿ ಭಾಳ ತಂಪು ಅನಿಸ್ಲತ್ತಿತ್ತು. ಈಗ ನೋಡ್ರಿ ಇಲ್ಲಿಗೆ ಬಂದಿದ್ದು. ಇಲ್ಲೂ ಕೂಡ ಬೆಳೆಗಳು ಅಂದರೆ ಹೊಲದಾಗ ಬಿತ್ತಿದ್ದು. ಇಲ್ಲಿ ಹೆಚ್ಚಿಗೆ ತೊಗರಿ, ಉದ್ದು, ಹೆಸರು ಮತ್ತು ಸೋಯಾ ಇವು ಮೂರನ್ನೇ ಹಾಕ್ಯಾರ ಎಲ್ಲ ಕಡೆಗೆ. ಹೊಲದಾಗ ಬಿತ್ತಿದ್ದು ಇವನೇ. ಇಲ್ಲಿ ನೋಡ್ರಿ, ಸಾಲುಗಳು ಕೂಡ ತುಂಬ ಚೆನ್ನಾಗಿ ಬಂದವ್ರಿ. ಸಾಲುಗಳೆಲ್ಲ ಕಾಣಿಸ್ಲತ್ತಾವ ನೋಡ್ರಿ. ಮಳೆ ಕೂಡ ಚಲೋನೆ ಹೊಂಟದ.
ಈಗ ನೋಡ್ರಿ, ನಾವು ಈಗ ಹೊಲಕ್ಕೆ ಬಂದಿದ್ದೆವು. ಈಗ ಒಳಗಡೆ ಹೋಲತ್ತೀನಿ ನೋಡ್ರಿ. ಹುಲ್ಲು ಬೆಳೆದದ ಬ. ಏ, ಈ ಸಲ ಚಲೋ ಬಂದದ.
ಉದ್ದು ನೋಡ್ರಿ, ಉದ್ದಿನ ಲೈನು ಮತ್ತು ತೊಗರಿ ಲೈನ್ ಅದ ರೀ. ಇದು ಉದ್ದು ನೋಡ್ರಿ, ಎಷ್ಟು ಚಲೋ ಬೆಳೆ ಬಂದದ ಅಂಥೇಳಿ. ಉದ್ದು ತುಂಬಾ ಚೆನ್ನಾಗಿ ಬೆಳೆ ಬಂದದ ರೀ. ತೊಗರಿ ಸ್ವಲ್ಪ ಸಣ್ಣದದ ರೀ. ಈ ಥರ ಕಾಣಿಸ್ಲತ್ತದ ನೋಡ್ರಿ. ನಮ್ಮ ಹೊಲದಾಗ ಈ ಥರ ಬೆಳೆ ಬಂದದ. ಅಂದರೆ ಒಂದು 8 ದಿವಸದಿಂದ ಆಚೆಗಡೆ ನಾವು ನೋಡಿದಾಗ ಸ್ವಲ್ಪ ಕಡಿಮೆ ಸಣ್ಣ ಇದ್ದವು, ಈಗ ಸ್ವಲ್ಪ ಚಲೋ ಬೆಳೆದಾವ. ಇದಕ್ಕೂ ಕುಂಟೆ ಕೂಡ ಹೊಡೆದಾರ ನೋಡ್ರಿ, ಅದಕ್ಕಾಗಿ ನೀಟಾಗಿ ಕಾಣಿಸ್ಲತ್ತದ. ಹೊಡೆದ ತಕ್ಷಣ ಮಳೆ ಬಂದದ, ಅದಕ್ಕೋಸ್ಕರ ಹುಲ್ಲು ಅಷ್ಟೊಂದು ಚೆನ್ನಾಗಿ ಹೋಗಿಲ್ಲ, ಹಾಗೆ ಅದ ನೋಡ್ರಿ. ಈಗ ಮತ್ತು ನಾವು ಈಗ ಸದಿ ಕೊಡಬೇಕು. ಸದಿ ಕೊಟ್ಟ ಮ್ಯಾಕ ಅದು ಹುಲ್ಲೆಲ್ಲ ತೆಗಿತಾರ. ಊರಾಗಿನವ್ರಿಗೆ ಕೊಟ್ಬಿಟ್ರೆ ಸದಿ ಎಲ್ಲ ಕಡಿತಾರೆ. ಸದಿ ಅಂತಂದರೆ ಹುಲ್ಲೆಲ್ಲ ತೆಗೆದು ಕಡೆಗೆ ಹಾಕ್ತಾರೆ, ಬೆಳೆ ಮಾತ್ರನೇ ಇರ್ತದೆ, ಅದು ಚೆನ್ನಾಗಿ ಬೆಳೀತದ ಅಂಥೇಳಿ. ಈಗ ನೋಡ್ಬೋದು ಲೈನ್ ಕೂಡ ಎಷ್ಟು ಚಲೋ ಬಂದವ ಅಂಥೇಳಿ. ಅಂದರೆ ಒಂದೊಂದು ಕಡೆ ಗುತ್ತಿ ಹಾಕ್ಯಾರ. ಅಂದರೆ ತೊಗರಿದು ಲೈನ್ಗಳು ನೋಡಬೇಕು ಮತ್ತು ಉದ್ದಿನ ಲೈನ್ ನೋಡ್ರಿ. ಉದ್ದು ಸ್ವಲ್ಪ ಚಲೋ ಬಂದದ, ಅಂದರೆ ತೊಗರಿ ಇನ್ನೂ ಸ್ವಲ್ಪ ಸಣ್ಣ ಅವ ರೀ. ಇಲ್ಲಿ ನೋಡ್ಬೋದು ತೊಗರಿ ಅದ ನೋಡ್ರಿ. ಈ ಥರ ಕಾಣಿಸ್ಲತ್ತದ ಈ ಸಲ ಮಳೆ ಬಂದ್ಮ್ಯಾಕ ಈ ಥರ ಕಾಣತ್ತದ. ಮೊದಲು ನೋಡಿದಾಗ ಸ್ವಲ್ಪ ಸಣ್ಣ ಇದ್ದೀವು, ಈಗ ಸ್ವಲ್ಪ ಬೆಳೆ ಚಂದ ಬಂದದ. ಹುಲ್ಲು ನೋಡ್ರಿ, ಅಲ್ಲಲ್ಲಿ ಹುಲ್ಲಾಗಿದ್ದು ತೆಗಿಲತ್ತಿದ್ದೆವು. ಈಚೆಗಡಿನ ಹೊಲದಾಗ ಅಷ್ಟೊಂದು ಹುಲ್ಲು ಬೆಳೆದಿಲ್ಲ, ಆಚೆಗಡಿಂದ ಹೊಲದಾಗ ಭಾಳ ಬೆಳೆದದ್ರಿ. ಇಲ್ಲಿ ಹೋತ ಹಾದಿದಾಗ ನಿಮಗೆ ತೋರಿಸ್ತೀನಿ. ಇದು ಬಂದುಬಿಟ್ಟು ನಮ್ಮ ಚಿಕ್ಕ ಮಾವವ್ರದ್ದು ಹೊಲ ಅದ ರೀ. ಇಲ್ಲಿ ಇವ್ರು ಹಾಕಿದ್ದು ಹೆಸರು. ಹೆಸರು ಸ್ವಲ್ಪ ಬೇಗ ಬೆಳೆ ಬರ್ತದ. ಇದು 40 ದಿವಸಿಗೆ ಹೆಸರು ಬೆಳೆ ಬರ್ತದ. ಉದ್ದು ಸ್ವಲ್ಪ 45 ದಿವಸಿಗೆ ಬರ್ತದೆ ರೀ. 45 50 ದಿವಸ ಆಗ್ಬೋದು, 50 ದಿವಸಿಗೆ ಬರ್ತದ. ಹೆಸರು ಮತ್ತು ಕುಸುಬಿ, ಇದು ಸಾರಿ ಸೋಯಾ, ಇವು ಭಾಳ ಜಲ್ದಿ ವೇಗವಾಗಿ ಬೆಳಿತಾವ್ರಿ. ನಮ್ಮದು ಸ್ವಲ್ಪ ಉದ್ದದಲ್ಲ, ಸ್ವಲ್ಪ ಜಲ್ದಿ ಬೆಳೆ ಬರಂಗಿಲ್ಲ. ಹೆಸರು ಮಾತ್ರ ತುಂಬ ಚೆನ್ನಾಗಿ ಬರ್ತದೆ. ಅದ್ರದಾಗ ಇವರು ತಿಪ್ಪಿ ಗೊಬ್ಬರ ಹಾಕ್ಯಾರಲ್ಲ, ಅದಕ್ಕೋಸ್ಕರ ಇಷ್ಟು ಚಲೋ ಆಗಿ ಬೆಳೆ ಬಂದದ ನೋಡ್ರಿ. ತಿಪ್ಪಿ ಗೊಬ್ಬರ ಹಾಕ್ರೆ ಭಾಳ ಚಲೋ ಬೆಳೆ ಬರ್ತದೆ. ಈಗ ನೋಡ್ರಿ ಈಚೆಗಡೆಯಿಂದ ಹೊಲಕ್ಕೆ ಬಂದಿದ್ದೇವೆ. ಈಗ ನಮ್ಮ ಹೊಲಕ್ಕೆ ಇಲ್ಲಿ ನೋಡ್ಬೋದು, ಎಲ್ಲ ಕಡೆಗೆ ಹುಲ್ಲು ಜಾಸ್ತಿ ಅದ ರೀ ಈ ಹೊಲದಾಗ. ಹುಲ್ಲು ಅಷ್ಟೊಂದು ಕುಂಟಿ ಹೊಡೆದ್ರೂ ಕೂಡ ಹುಲ್ಲು ಹೋಗಿಲ್ಲ. ಇಲ್ಲಿ ನೋಡ್ಬೋದು ಈ ಥರ ಕಾಣಿಸ್ಲತ್ತ. ಹುಲ್ಲೇ ಸ್ವಲ್ಪ ಜಾಸ್ತಿ ಆಗ್ಯದ್ರಿ, ಅದಕ್ಕೋಸ್ಕರ ಇದಕ್ಕೆ.
ಇಷ್ಟ ಆಗ್ಯದ ನೋಡ್ರಿ ಹುಲ್ಲು, ಎಷ್ಟು ಚಲೋ ಹಚ್ಚ ಹಸಿರಾಗಿ ಕಾಣಿಸ್ಲತ್ತದ ಅಂತ ಹೇಳಿ.
ಈಗ ನಾವು ಹೊಲದಿಂದ ಈಗ ಮನೆಗೆ ಬಂದಿದ್ದೇವೆ ರೀ. ಅಂದರೆ ನಾವು ಈಗ ದಸ್ರಿಗೆ ಒಮ್ಮೆನೇ ಬರ್ತೀವಲ್ಲ, ಹಾಗಾಗಿ ಇಲ್ಲಿ ಚಲೋ ಇರ್ತೀವಿ. ನಾವು ಇದು ಇರೋ ತನಕ ಅಲ್ಲಿ ಏನೂ ಬಳಸಂಗಿಲ್ಲ. ಈಗೆಲ್ಲ ನಾವು ಬಳಸಂಗಿಲ್ಲ, ನಾವು ಇರಂಗಿಲ್ಲ ಅಂಥೇಳಿ ಎಲ್ಲಿಂದಲ್ಲೇ ನೋಡ್ರಿ ಅಂತ ಹೇಗೆ ಎಲ್ಲರೂ ಮಲ್ಕೋತಾರೆ ಇಲ್ಲೇ ನಮ್ಮ ಮನೆ ನಮ್ಮ ಪಡಸಲಿದಾಗೆ ಮಲ್ಕೋತಾರೆ. ಈಗ ನಾನು ನಮ್ಮ ಬಾಗಿಲು ತೆಗಿಲತ್ತಿದ ನೋಡ್ರಿ. ಲೈಟ್ ಹಾಕಿ ನಿಮಗೆ ತೋರಿಸ್ತೀನಿ, ನೋಡ್ಬೋದು. ನಾ ದಸರಿ ಇದ್ದಾಗ ಮಾತ್ರ ನಮ್ಮ ಮನೆ ಭಾಳ ಚಲೋ ಅನ್ನಿಸ್ತದ. ಈಗೆಲ್ಲ ನಾ ಕೀಲಿ ಹಾಕ್ಕೊಂಡು ಹೋಗ್ತೀನಲ್ಲ, ಅದಕ್ಕೆ ಹೀಗೆ ಅನ್ನಿಸ್ತದ. ಅಂದರೆ ಯಾವಾಗ ಬಂದಾಗೂ ಕಸದು ಹುಡ್ಕೊಂಡು ಹೋಗ್ತೀನಿ. ಇಲ್ಲಿ ಸ್ವಲ್ಪ ಕುಸ್ಬಿ ಕೂಡ ಇಟ್ಟಿದ್ದೇವೆ ರೀ, ಕುಸ್ಬಿ ಏನು ಹಾಳಾಗಂಗಿಲ್ಲ ಅಂಥೇಳಿ. ಈಗ ಇಲ್ಲಿಗೆ ನನ್ನ ವೀಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.